Chikkamagaluru ಪ್ರೆಸ್ ಕ್ಲಬ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ಮಾಜಿ ಉಪಸಭಾಪತಿಗಳು ಆದ ಬಿಎಲ್ ಶಂಕರ್ ಭಾಗಿಯಾಗಿ ಪತ್ರಕರ್ತರೊಂದಿಗೆ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಿದರು. ನಂತರ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳೊಂದಿಗೆ ಮಾಹಿತಿ ಕಾರ್ಯಾಗಾರ ನಡೆಸಿ ಪ್ರಸ್ತುತ ದಿನದಲ್ಲಿನ ಸಮಾಜದ ಹಲವಾರು ಸಮಸ್ಯೆಗಳ ವಿರುದ್ಧ ಪತ್ರಕರ್ತರ ನಡೆ ಹೇಗಿರಬೇಕು ಅಂತ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಿದ್ದಾರೆ.
ಅಲ್ಲಿ ಜರ್ನಲಿಸಂ ಓದ್ತಾ ಇರುವಂತಹ ಮಕ್ಕಳು ಪತ್ರಿಕಾಗೋಷ್ಠಿಯ ಬಗ್ಗೆ ಮತ್ತು ಪ್ರಸ್ತುತ ವಿಚಾರಗಳ ಬಗ್ಗೆ ಹೇಗೆ ವಿಷಯವನ್ನ ಪ್ರಶ್ನಿಸಬೇಕು ಮತ್ತು ಹೇಗೆ ಅದನ್ನ ವರದಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಹೊಂದಿ ಬಂದಿದ್ದಕ್ಕೆ ನಿಮ್ಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ದಿನ ಅಷ್ಟು ಸರಿ ಇಲ್ಲ ಅಂತ ಕಾಣ್ತದೆ. ಯಾಕೆ, ಒಂದು ನಾಲ್ಕನೇ ಶನಿವಾರ, ಎರಡನೇದು ಇವತ್ತೊಂದು ಕೆಲವು ಸಂಘಟನೆಗಳು ಸೇರಿ ಒಂದು ಬಂದ್ ಕರೆ ಕೊಟ್ಟಿದ್ರಿಂದ ಸ್ವಲ್ಪ ಮಟ್ಟಿನ ಗೊಂದಲ ಇತ್ತು, ಆಗ್ತದೆ ಇಲ್ಲ ಅಂತ. ಹಾಗಾಗಿ ಎಲ್ಲರೂ ಬರ್ಲಿಕ್ಕೆ ಆಗಿಲ್ಲ. ಅದು ಇನ್ನೊಂದು ಸಂದರ್ಭದಲ್ಲಿ ಯಾವತ್ತಾದ್ರೂ ಮತ್ತೊಂದು ವಿಷಯದ ಬಗ್ಗೆ ಮಾತಾಡ್ಬೋದು. ಮೊದಲನೇದಾಗಿ ಇವತ್ತು ಯಾರೇ ಒಬ್ರು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ಬೇಕು ಅಂತ ಹೇಳಂದ್ರೆ ಏನ್ ವಿಷಯದ ಬಗ್ಗೆ ಮಾತಾಡ್ಬೇಕು ಅನ್ನೋದು ಮೊದಲನೇ ಪ್ರಶ್ನೆ ಬರ್ತದೆ. ಬೇಕಾದಷ್ಟು ವಿಷಯಗಳಿದಾವೆ. ವಿಧಾನಸಭೆಯಲ್ಲಿ ನಿನ್ನೆ ಬಜೆಟ್ ಪಾಸ್ ಆಗ್ಬೇಕಾದ್ರೆ ಗೊಂದಲ ಆಗಿ, ಗಲಾಟೆ ಆಗಿ, ಮತ್ತೊಂದಾಗಿ 18 ಜನ ಶಾಸಕರು ಅಮಾನತುಗೊಂಡಿದ್ದಾರೆ. ಆ ವಿಷಯದ ಬಗ್ಗೆ ಮಾತಾಡಬೇಕು. ಅಥವಾ ಇವತ್ತು ರಾಷ್ಟ್ರದ ಅನೇಕ ರಾಜಕೀಯ ಪಕ್ಷಗಳ ಮುಖಂಡರು, ಮುಖ್ಯಮಂತ್ರಿಗಳು ಚೆನ್ನೈನಲ್ಲಿ ಸಭೆ ಸೇರಿ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ವಿಚಾರದಲ್ಲಿ ಮತ್ತು ಭಾಷೆ ವಿಚಾರದಲ್ಲಿ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ ಬೆಳಗಿನಿಂದ. ಆ ವಿಚಾರದ ಬಗ್ಗೆ ಮಾತಾಡ್ಬೇಕು. ಅಥವಾ ರಾಜಕಾರಣದಲ್ಲಿ ಮರೆಯಾಗ್ತಾ ಇರುವಂತಹ ನೈತಿಕತೆ ವಿಚಾರದಲ್ಲೂ ಕೆಲವು ವಿಷಯಗಳು ಶಾಸನ ಸಭೆಯಲ್ಲಿ ಚರ್ಚೆ ಆಗಿ ಅದು ಕೂಡ ಕೆಲವು ಗೊಂದಲಗಳಿಗೆ, ಗಲಾಟೆಗಳಿಗೆ ಕಾರಣ ಆಗಿದೆ. ಹಾಗೆ ಇವು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದು, ಯಾವ ವಿಷಯವನ್ನ ಹೆಚ್ಚು ಜನರಿಗೆ ಉಪಯೋಗ ಆಗ್ತದೋ ಅಥವಾ ಹೆಚ್ಚು ಜನರ ಬದುಕನ್ನ ತಲುಪ್ತದೋ ಮತ್ತು ಹೆಚ್ಚು ಜನರ ಒಂದು ಸಾರ್ವಜನಿಕ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರ್ತದೋ ಆ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅನ್ನೋದು ನನ್ನ ವ್ಯಕ್ತಿಗತವಾದ ಅಭಿಪ್ರಾಯ. ನನ್ನ ಆಯ್ಕೆ ಕ್ಷೇತ್ರ ಪುನರ್ವಿಂಗಡಣೆ ವಿಚಾರ. ಮಹಾರಾಷ್ಟ್ರದಲ್ಲೂ ಹಿಂದಿ ಮಾತಾಡಿದ್ರು ಕೂಡ ಮರಾಠಿಯ ಅಲ್ಲಿಯ ಸ್ಥಳೀಯ ಭಾಷೆ, ನಮ್ದು ಕನ್ನಡ. ನಮ್ಮಲ್ಲೂ ಕೂಡ ಅನೇಕ ಭಾಷೆಗಳಿದ್ದಾವೆ. ತುಳು ಇರ್ಬೋದು, ಕೊಂಕಣಿ ಇರ್ಬೋದು, ಕೊಡವ ಇರ್ಬೋದು. ಅದ್ರ ಜೊತೆ ಕನ್ನಡ ಬಹುತೇಕ ಎಲ್ಲರೂ ಮಾತಾಡುವಂತ, ಅರ್ಥ ಮಾಡ್ಕೊಳ್ಳುವಂತ ಭಾಷೆ, ಭಾಷಾವಾರು ಪ್ರಾಂತ್ಯ ಮಾಡಿದ್ರು. ಇದೆಲ್ಲವೂ ಕೂಡ ಬಹಳ ಸುಸೂತ್ರವಾಗಿ ಏನಾದ್ರು ನಡೀತು ಅಂತ ಹೇಳಿದ್ರೆ ಸುಸೂತ್ರವಾಗಿ ನಡೀಲ್ಲ, ಅದಾದ ನಂತರ ಗೊಂದಲಗಳು ಇದ್ದೇ ಇದಾವೆ. ಇವತ್ತಿನ ಒಂದು ಸಣ್ಣ ಬಂದು ಮತ್ತೊಂದು ಗಲಾಟೆ ಕೂಡ ಅದೇ ಕನ್ನಡ ಮರಾಠಿಯೇ ಕಾರಣ. ಹಾಗೆ ಕೆಲವು ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶಗಳು ಮಹಾರಾಷ್ಟ್ರದಲ್ಲೇ ಉಳ್ಕೊಂಡು, ಕೆಲವು ಕನ್ನಡ ಮಾತಾಡುವಂತಹ ಪ್ರದೇಶಗಳು ಕೇರಳದೊಟ್ಟಿಗೆ ಉಳ್ಕೊಂಡಿದ್ದಾವೆ, ಕೆಲವು ತಮಿಳುನಾಡಿನೊಟ್ಟಿಗೆ ಉಳ್ಕೊಂಡಿದ್ದಾವೆ. ಅದೇ ರೀತಿ ಮರಾಠಿ ಮಾತಾಡುವಂತ ಹೆಚ್ಚು ಜನ ಮಾತಾಡುವಂತ ಭಾಷೆ ಇರುವಂತ ಪ್ರದೇಶ ಕೆಲವೆಲ್ಲ ಕರ್ನಾಟಕಕ್ಕೂ ಕೂಡ ಬಂದಿದ್ದಾವೆ. ಅದು ನಿಪ್ಪಾಣಿ ಇರ್ಬೋದು, ಮತ್ತೊಂದು ಇರ್ಬೋದು, ಈ ತರದವು ಇದ್ದಾವೆ ಅನೇಕ. ಅದೇ ರೀತಿ ತೆಲುಗು ಮಾತಾಡ್ತಕ್ಕಂಥ ಅನೇಕ ಪ್ರದೇಶಗಳು ಕರ್ನಾಟಕಕ್ಕೂ ಬಂದವೆ, ಕನ್ನಡ ಮಾತಾಡೋದು ಆಂಧ್ರ ಪ್ರದೇಶ, ತೆಲಂಗಾಣಕ್ಕೂ ಕೂಡ ಹೋಗಿದೆ. ಆದ್ರೆ ಬಹುತೇಕ ಹೆಚ್ಚು ಜನ ಮಾತಾಡುವಂತ ಭಾಷೆಗೊಂದು ಪ್ರದೇಶ ಆಗಿದೆ. ಹಾಗಾಗಿ ಈ ಡಿಲಿಮಿಟೇಷನ್ ಅಥವಾ ಕ್ಷೇತ್ರ ಪುನರ್ವಿಂಗಡಣೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಜನಸಂಖ್ಯೆಯನ್ನ ಪರಿಗಣಿಸಬೇಕು, ಭೌಗೋಳಿಕವಾದಂತಹ ಪ್ರದೇಶಗಳನ್ನ ಪರಿಗಣಿಸಬೇಕು, ಜೊತೆಗೆ ಆ ರಾಜ್ಯಕ್ಕೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಸಿಗಲೇಬೇಕಾದಂತಹ ಮಾನ್ಯತೆ ಮತ್ತು ಪ್ರಾತಿನಿಧ್ಯ ಇರುವಂತಹ ರೀತಿಯಲ್ಲಿ ಕಾನೂನನ್ನು ರೂಪಿಸಬೇಕು ಅನ್ನೋದು ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ ಮಾಡ್ತಾ ಇರುವಂತ ಒತ್ತಾಯ.
Isiri Today, voice of democracy.